ಹಾ ಪ್ರಿಯಾ, ಇಲ್ಲ ಪ್ರಿಯಾ, ನನ್ನ ಕೈಲಾಗ್ಲಿಲ್ಲ. Priya, I'll call you back. Excuse me.
Excuse me, hello, please please
Oh God,
oh no.
ನಾನು ತಪ್ಪು ಮಾಡ್ಬಿಟ್ಟೆ ಅನ್ನಿಸ್ತಾ ಇದೆ. ಶರಣ್ ಹೇಳಿದ ಮಾತು, ಅವನ ಮನಸ್ಥಿತಿ ಅರ್ಥ ಮಾಡ್ಕೊಳ್ದೆ ಗನ್ನನ್ನ ನ್ಯಾಯಾಲಯದ ಮುಂದೆ ಹಿಡ್ದೆ ತಪ್ಪು ಮಾಡ್ಬಿಟ್ಟೆ ಅನ್ನಿಸ್ತಾ ಇದೆ. ಅದನ್ನೇ ಎವಿಡೆನ್ಸ್ ಆಗಿ ಕೊಟ್ಟಿದ್ದಿದ್ರೆ ಶರಣ್ ಬದುಕ್ತಿದ್ನೇನೋ. ಪ್ರಿಯಾ, ನನಗಂತೂ ಒಂದು ಅರ್ಥ ಆಗ್ತಿಲ್ಲ.
ನೋಡು ವಿಜಯ್, ಬೇಜಾರ್ ಮಾಡ್ಕೋಬೇಡ. ಇದ್ರಲ್ಲಿ ನಿಂದೇನೂ ತಪ್ಪಿಲ್ಲ. ನಿನಗ್ ಸರಿ ಅನ್ಸಿದ್ದನ್ನ ನೀನ್ ಮಾಡ್ದೆ.
ಹಲೋ, ಏನು? ಯಾವಾಗ?
ಇವತ್ ಮಧ್ಯಾಹ್ನ ಆ ಮಲ್ಲಿಕ್ ಹಾಸ್ಪಿಟಲ್ಗೆ ಹೋಗಿ ಡಾಕ್ಟರ್ಸ್ನ ಅಡ್ಜಸ್ಟ್ ಮಾಡಿಕೊಂಡು ಶೀಲಾಗ್ ನೀಡಿದ್ದ ಸಪೋರ್ಟ್ ಸಿಸ್ಟಮ್ನ ತಗ್ಸಾಕಿದ್ದಾನೆ ಅಂತ ಸ್ಟ್ರಾಂಗ್ ಸೋರ್ಸಿಂದ ಇನ್ಫಾರ್ಮೇಶನ್ ಸಿಕ್ಕಿದೆ. ಅವಳು ಸತ್ತ ಮೇಲೆ ಅವಳ ತಲೆಯಿಂದ ತೆಗೆದ ಈ ಬುಲೆಟು ಅವನ ಗನ್ನಿಗೆ ಮ್ಯಾಚ್ ಆಗುತ್ತಾ ಅಂತ ಲ್ಯಾಬ್ ಕಳಿಸಿ ಟೆಸ್ಟ್ ಮಾಡಿಸಿ ನೋಡಿದ್ದು ಆಯ್ತು. ಸಾರಿ ವಿಜಯ್, ಈ ಬುಲೆಟು ಅವನ ಗನ್ನಿಗೆ ಮ್ಯಾಚ್ ಆಗ್ತಾ ಇಲ್ಲ.
ಈಗ ಈಗ ನನ್ ಈಗ ನಾನು ಏನ್
ಇನ್ನೂ ಈ ಕೇಸಲ್ಲಿ ಏನು ಉಳಿದಿಲ್ಲ ವಿಜಯ್. ನೀನ್ ಸುಮ್ಮನೆ ಹಠ ಮಾಡಿ ಈ ಕೇಸನ್ನು ತನಿಖೆನ ಮುಂದುವರ್ಸಿದ್ರೆ ಜೀವನ ಪೂರ್ತಿ ಈ ಕೇಸನ್ನು ಸಾಲ್ವ್ ಮಾಡೋದ್ರಲ್ಲೇ ಕಳೆದೋಗುತ್ತೆ. Just drop it Vijay, just forget it, let's leave. Hmm ಹಾಂ ವಿಜಯ್, ಓಕೆ ವಿಜಯ್, ನಾಳೆ ಸಿಗೋಣ. ಆದ್ರೆ ನಾಳೆ ಮತ್ತೆ ಕೇಸಿನ ವಿಷಯ ಮಾತಾಡಬೇಡ. ಇಷ್ಟು ದಿನ ಇದಕ್ಕೆ ಕೆಟ್ಟಿದೆ ಸಾಕು. ಮನೆಗೆ ಹೋಗಿ ನೆಮ್ಮದಿ ಮಲ್ಕೋ. ಕಮ್. <laughs> ವಿಜಯ್, ನಿಮ್ಕಿ ನನ್ನ ಹತ್ರ ಇದೆ, ನನ್ಕಿ ನಿಮ್ಮ ಹತ್ರ ಇದೆ. ಎರಡೂ ಒಂದೇ ಥರ ಇದ್ದಾಗ ಗೊತ್ತಾಗಲ್ಲ. ತಗೋ, Bye.
Thanks. Vinay, come with me. ಬೇಗ
ವಿಜಯ್, ಏನಾಯ್ತು ವಿಜಯ್?
ಬೇಗ ಎವಿಡೆನ್ಸ್ ಫೈಲ್ ಓಪನ್ ಮಾಡು, ಎವಿಡೆನ್ಸ್ ಫೈಲ್ ಓಪನ್ ಮಾಡು.
ಏನಾಯ್ತು
ಮಾಡಿ ಹೇಳ್ತೀನಿ.
ಏನಾಯ್ತು ಅಂತ ಹೇಳು.
ಹಾಯ್ ವಿಜಯ್, ದಿನ ಬೆಳಗಾದ್ರೆ ಒಬ್ಬರನ್ನೊಬ್ಬರು ನೋಡ್ಕೊಂಡು ಒಬ್ಬಂಟಿ ಆದೆ ಅಂತ ಬೇಜಾರ?
ಆ ಥರ ಏನಿಲ್ಲ. ನೀವೆಲ್ಲೋ ಹೊರಡ್ತಿರೋ ಹಾಗಿದೆ.
ಹಾ, ಹೇಳದ್ನಲ್ಲ ಹನಿಮೂನ್. ಆದ್ರೆ ಈ ಸಲ ಒಬ್ನೇ ಹೋಗ್ತಾ ಇದ್ದೀನಿ, ಅಷ್ಟೇ ವ್ಯತ್ಯಾಸ.
ಹ್ಮ್, ಹೋಗ್ತಾ ಹೋಗ್ತಾ ನಿಮಗೊಂದು ಗಿಫ್ಟ್ ಕೊಟ್ಟು ಹೋಗೋಣ ಅಂತ ಬಂದೆ.
ಕರೆದಿದ್ರೆ ನಾನೇ ಬರ್ತಾ ಇದ್ನಲ್ಲ, ಆದ್ರೆ ಸಾರಿ, thank you. ನನಗೆ ಗಿಫ್ಟ್ ತಗೊಂಡ ಅಭ್ಯಾಸ ಇಲ್ಲ. ನಡೆದಿದ್ದೆಲ್ಲ ನೆನ್ಸ್ಕೊಂಡು ನಿನಗೆ ತುಂಬಾ ಕೋಪ ಬಂದಿರ್ಬೇಕಲ್ಲ.
ಕೋಪ ಬಂತು ನಿಜ, ಆದ್ರೆ ಕೋಪ ಬಂದು ನೀವು ಮಾಡಿದ ಕೆಲಸ ತುಂಬಾ ನೀಟಾಗಿತ್ತು.
ಅದಕ್ಕೆ ನೀಟ್ ಅನ್ನಲ್ಲ ವಿಜಯ್, ಪರ್ಫೆಕ್ಟ್. ಪರ್ಫೆಕ್ಟ್ ಆಗಿತ್ತು ಅಂತ ನಿನಗನ್ಸಲ್ವಾ? ಯಾಕೆಂದ್ರೆ ಯಾರ್ದಾದ್ರೂ ಕಣ್ಣಲ್ಲಿ ಕಣ್ಣಿಟ್ಟು ಶೂಟ್ ಮಾಡಬೇಕು ಅಂದ್ರೆ ಗುಂಡಿಗೆ ಇರಬೇಕು, ಒಂದು ರೀತಿಯಾದ ತಾಕತ್ತಿರ್ಬೇಕು. ನಾನೇನ್ ಹೇಳ್ತಾ ಇದ್ದೀನಿ ಅಂತ ನಿನ್ಗೆ ಚೆನ್ನಾಗಿ ಅರ್ಥ ಆಗಿರ್ಬೇಕಲ್ಲ?
ನಿಮಗೂ ಚೆನ್ನಾಗಿ ಗೊತ್ತಾಗಿರ್ಬೇಕು ಅಂತ ಅನ್ಕೋತೀನಿ.
ಹೌದು, ಗೊತ್ತಿದೆ. ಅದೆಲ್ಲ ಇರ್ಲಿ, ನನಗೆ ಸ್ವಲ್ಪ ಲಗೇಜ್ ಪ್ಯಾಕ್ ಮಾಡೋದಿದೆ. ನಾನು ನಿನ್ ಮುಂದೆ ಇಲ್ಲದೆ ಇರುವಾಗ ನೀನ್ ನನ್ನ ಶೂಟ್ ಮಾಡೋಕ್ಕಾಗಲ್ಲ ತಾನೆ?
ನನಗೇನೊಂದು ವಿಷಯ ಹೊಳಿತು.
ಆದ್ರೆ ಸ್ವಲ್ಪ ಲೇಟ್ ಆಯ್ತು ಅನ್ಸಲ್ವಾ?
ಸ್ವಲ್ಪ ಅಲ್ಲ, ತುಂಬಾನೇ ಲೇಟ್ ಆಯ್ತು. ಆದ್ರೆ ನನಗೇನು ಗೊತ್ತಾಯ್ತು ಅಂತಂದ್ರೆ, ನಿಮ್ಮ ಹತ್ರ, ಇನ್ಸ್ಪೆಕ್ಟರ್ ಶರಣ್ ಹತ್ರ ಒಂದೇ ಥರ ಗನ್ನಿತ್ತು.
ಅದಕ್ಕೆ ನಾನೇನ್ ಮಾಡ್ಬೇಕು?
ಅದಕ್ಕೆ ನೀವು ರೆಸಾರ್ಟ್ಗೆ ಹೋದ್ರಿ ಅಲ್ಲ? ನಿಮ್ ಗನ್ನ ಇಟ್ಟು ಶರಣ್ ಗನ್ನ ತಗೊಂಡ್ರು.
ಆದ್ರೆ ಅದನ್ನ ಅವನಿಗೆ ವಾಪಸ್ ಕೊಟ್ನಲ್ಲ.
ಕೊಟ್ರಿ. ಆದ್ರೆ ನೀವು ಗನ್ಗಳನ್ನ ಎಕ್ಸ್ಚೇಂಜ್ ಮಾಡ್ಬೇಕಾದ್ರೆ ಶರಣ್ಗೆ ಶೀಲಾ ಬಿಟ್ಟು ಬೇರೆ ಏನೂ ಕಾಣಿಸ್ತಿರ್ಲಿಲ್ಲ. ಚಾಣಕ್ಯ ಅಂತಾನೆ ಹೇಳ್ಬೋದು.
ಹ್ಮ್, ಚಾಣಕ್ಯತನ ಅಷ್ಟೇ ಅಲ್ಲ, ಈಗ ಅದು ನೀಟಾಗಿತ್ತು ಅಂತ ಹೇಳ್ಬೋದು. ಯಾವ ಎವಿಡೆನ್ಸ್ಗೋಸ್ಕರ ನೀ ಇಷ್ಟೊಂದು ಒದ್ದಾಡ್ತಿದ್ಯೋ, ಪ್ರತಿ ಸಲ ಶರಣ್ ಕೋರ್ಟಲ್ಲಿ ಕೂತಾಗ ಅವನು ಸೊಂಟಕ್ಕೆ ಸಿಕ್ಕಾಕೊಂಡಿದ್ದ ಹೋಲ್ಸ್ಟರ್ ಒಳಗಡೆನೇ ಇತ್ತು.
ಹೌದು, ಪಾಪ ಅವನು ತನ್ನನ್ನೇ ಸುಟ್ಕೊಂಡು ಸತ್ತಿದ್ದು ಹೌದು.
ಕೆಲವು ಸಲ ಜೀವನ ನಮಗೆ ಸಣ್ಣ ಸಣ್ಣ ಗಿಫ್ಟ್ಗಳನ್ನ ಕೊಡ್ತಾನೇ ಇರುತ್ತೆ. ನಾನು ಏನ್ ಹೇಳ್ತಾ ಇದ್ದೀನಿ ಅಂತ ನಿಂಗೆ ಅರ್ಥ ಆಗಿರ್ಬೇಕು. ಹ್ಮ್
ಅರ್ಥ ಆಯ್ತು, ಬಹಳ ಚೆನ್ನಾಗೇ ಅರ್ಥ ಆಯ್ತು. ಯಾಕಂದ್ರೆ ಬುಲೆಟ್ ಸಿಕ್ತು. ಯಾವ್ದು ಗೊತ್ತಾ? ನಿಮ್ ಹೆಂಡತಿ ತಲೆ ಒಳಗಿದ್ದಿದ್ದು.
ಅದನ್ನ ಅವ್ರು ಬದುಕಿರುವಾಗ್ಲಂತೂ ಅವ್ರ ತಲೆಯಿಂದ ತೆಗಿಯಕ್ ಆಗಿರ್ಲಿಲ್ಲ. ಆ ಬುಲೆಟ್ ಶರಣ್ ಗನ್ಗೆ ಮ್ಯಾಚ್ ಆಗುತ್ತೆ ಅನ್ನೋದ್ರಲ್ಲಿ ನನಗೆ ಯಾವುದೇ ಡೌಟ್ ಇಲ್ಲ. ಅದು ಅಲ್ಲದೆ ಇನ್ನು ಮೂರು ಬುಲೆಟ್ಸ್ ಫೈರ್ ಮಾಡಿದ ಜಾಗದಲ್ಲಿ ನಿಮ್ ಬುಲೆಟ್ಸ್ ಅವ್ನ ಗನ್ನಲ್ಲಿ ಇಟ್ರಲ್ಲ, ಅದ್ರ ಮೇಲೆ ನಿಮ್ ಫಿಂಗರ್ ಪ್ರಿಂಟ್ಸ್ ಇನ್ನೂ ಹಾಗೆ ಇದೆ.
ನಾನ್ ನನ್ನ ಹೆಂಡತಿನ ಎಲ್ಲಿ ಶೂಟ್ ಮಾಡ್ದೆ? ಮುಖದ ಮೇಲೆ. ಅವಳು ಕೆಳಗೆ ಬೀಳೋದನ್ನ ನೋಡ್ದೆ, ಅವಳ ಕಣ್ಣಲ್ಲಿ ರಕ್ತ ಹಿಂಗೋಗೋದನ್ನ ನೋಡ್ದೆ. ಎಲ್ಲಾ ಕಡೆ ರಕ್ತದ ಜೊತೆ ಕಬ್ಬಣದ ವಾಸನೆ. ಆಮೇಲೆ ಅವನು ಅವಳ ಲವರ್, ಅವಳ ಮುಖ ನೋಡ್ತಿದ್ದಾಗೆ ಅವಳನ್ನ ಹಿಡ್ಕೊಂಡು ಏನೋ ಬದುಕಿಸ್ಬಿಡ್ತೀನಿ ಅನ್ನೋ ತರ. ನಿಜ ಹೇಳ ವಿಜಯ್, ಅವರಿಬ್ಬರನ್ನು ನೋಡ್ತಾ ಇದ್ರೆ ನನಗ್ ತಡಿಲಾರ್ದಷ್ಟು ನಗು ಬರ್ತಾ ಇತ್ತು. ಯಾಕೆ ಗೊತ್ತಾ? ಅವರಿಬ್ಬರನ್ನು ಒಂದೇ ಬುಲೆಟ್ ಅಲ್ಲಿ ಮುಗಿಸಿದ್ದೆ. ಮಿಸ್ಟರ್ ವಿಜಯ್, ನನ್ ಜಾಗದಲ್ಲಿ ನೀನ್ ಇದ್ದಿದ್ರು ನಾನು ಮಾಡಿದ್ನೇ ನೀನು ಮಾಡ್ತಾ ಇದ್ದೆ. ಯಾಕೆ ಗೊತ್ತಾ? ಇದಕ್ಕೆ ಇದಕ್ಕೆ ಈ ಹೆಂಗಸರೇ ಹೀಗೆ ಅಂತ ಕಾಣುತ್ತೆ. ನಾವು ಪಕ್ಕದಲ್ಲಿದ್ರೆ ನೆಲದ ಮೇಲೆ ಬಿದ್ದಿರೋ ಹಗ್ಗ ನೋಡಿ ಹಾವು ಅಂತ ಹೆದರ್ಕೊಂಡು ಮೈ ಮೇಲೆ ಬೀಳ್ತಾರೆ. ನಾವ್ ಇಲ್ದೇ ಇದ್ರೆ ಹಾವನ್ನೇ ಮೈ ಮೇಲೆ ಬಿಟ್ಕೋತಾರೆ. ಅದೆಲ್ಲ ಇರ್ಲಿ, ನಿನಗ್ ಬೇಕಾಗಿರೋ ಚಿಲ್ಲರೆ ಬುಲೆಟು ನಿಂಗೆ ಸಿಕ್ಕಿರ್ಬೋದು, ಅದನ್ನ ತಗೊಂಡು ಕೋರ್ಟಿಗೆ ಬಂದ್ಬಿಡು. ಆದ್ರೆ ಒಂದ್ ವಿಷಯ ನಿನ್ನಿಂದ ಆಗಲ್ಲ, ಆಗುತ್ತೆ ಅನ್ಸುತ್ತಾ ನೋಡು. ನೀನು ಇಂಟೆಲಿಜೆಂಟ್ ಲಾಯರ್, ಕೇಸ್ ನಡೀತು, ನಾನ್ ಗೆದ್ದೆ, ನೀನು ಸೋತೆ. <laughs> ಅಯ್ಯೋ ಪಾಪ, ಈಗ ನಿನ್ಗೇನ್ ಗೊತ್ತು, ಏನ್ ಮಾಡ್ತೀಯ? ಸತ್ತಿರೋಳು ಎದ್ ಬಂದು ನನಗೆ ಹಾಗಾಯ್ತು ಹೀಗಾಯ್ತು ಅಂತ ಹೇಳೋದಕ್ಕೆ ಸಾಧ್ಯನಾ? <laughs> ಸಾಧ್ಯನೇ ಇಲ್ಲ. ಒಪ್ಕೋತೀಯಾ? ಹಾಗಾಗಿ ನೀ ನನ್ನ ಟಚ್ ಮಾಡೋದಕ್ಕೆ ಆಗಲ್ಲ, ಯಾವತ್ತಿಗೂ ಸಾಧ್ಯ ಇಲ್ಲ.
ನೀವು ನಿಮ್ಮ ಹೆಂಡತಿನ ಕೊಲೆ ಮಾಡೋಕ್ ಮಾಡಿದ ಪ್ರಯತ್ನಕ್ಕೆ I P C section ಮುನ್ನೂರ ಏಳರ ಪ್ರಕಾರ, ಅಂದ್ರೆ ಅಟೆಂಪ್ಟ್ ಟು ಮರ್ಡರ್ ಕೇಸಲ್ಲಿ ಕೋರ್ಟ್ ಕಟ್ಕಟ್ಟೆಯಲ್ಲಿ ನಿಂತಿದ್ರಿ.
ಆಗ ನಿಮ್ಮ ಹೆಂಡತಿ ಇನ್ನೂ ಜೀವಂತವಾಗಿದ್ರು. ಕೇಸಿಂದ ಹೊರಗೆ ಬಂದ ತಕ್ಷಣ ಹಾಸ್ಪಿಟಲ್ ಇದ್ದವ್ರನ್ನ ನೀವು ಆ ಡಾಕ್ಟರ್ ಸೇರ್ಕೊಂಡು ಮುಗಿಸ್ಬಿಟ್ರಿ ಅಲ್ಲ? ಹ್ಮ್ ಈಗ ನಿಮ್ಮ ಹೆಂಡತಿ ಸತ್ತೋಗಿದ್ದಾರೆ ಅಂದ್ರೆ ಈಗ ನೀವು ಕೋರ್ಟ್ ಕಟ್ಕಟ್ಟೆಯಲ್ಲಿ ನಿಂತ್ರೆ ಅದು I P C section ಮುನ್ನೂರು ಮರ್ಡರ್. ಕೊಲೆ ಮಾಡಿದ ಆರೋಪದ ಮೇಲೆ ಹೊಸ ಕೇಸ್ ನಿಲ್ಲುತ್ತೆ, ಅದಕ್ಕೆ ಹೊಸ ಸಾಕ್ಷಿಗಳು ನಿಲ್ಲುತ್ತವೆ, ಮತ್ತೆ ಅದು ಹೊಸ ವಿಚಾರಣೆ.
ಇನ್ನೊಂದು ನಿಮಿಷ ನೀನ್ ನನ್ನ ಮನೇಲಿದ್ರೆ
ಇಷ್ಟೆಲ್ಲ ಆದ್ರೂ ನನ್ನ ತಲೆಯಲ್ಲಿ ಒಂದು ವಿಷಯ ಹಾಗೆ ಉಳ್ಕೊಂಡ್ಬಿಡ್ತು, ಯಾಕೆ ನೀವು ನಿಮ್ಮ ಹೆಂಡ್ತಿನ ಅವ್ರ ಪಾಡಗವ್ರನ್ನ ಇರಕ್ ಬಿಡ್ಲಿಲ್ಲ ಅಂತ. ಕೆಲವು ಸಲ ಅನ್ನಿಸ್ತು, ನಿಮಗೆ ಗೊತ್ತಿಲ್ಲದೆ ನಿಮ್ಮಿಂದ ಈ ತಪ್ಪಾಗೋಗಿದೆಯೇನೋ, ಅಥವಾ ಆವೇಶಕ್ಕೆ ಒಳಗಾಗಿ ನೀವು ಈ ರೀತಿ ಮಾಡಿರ್ಬೋದು ಅಂತ. ಸಾಮಾನ್ಯವಾಗಿ ಜನ ತಪ್ಪುಗಳು ಮಾಡ್ತಾರೆ, ಆದ್ರೆ ನಿಮ್ಮಂತ ಬುದ್ಧಿವಂತರು ಈ ತರ ಕೃತ್ಯ ಮಾಡಿದಾಗ ಸಾಲ್ವ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಆದ್ರೆ ನೆನಪಿರ್ಲಿ, ಯಾರು ಎಷ್ಟೇ ಬುದ್ಧಿವಂತರೇ ಆಗಿರ್ಲಿ, ದೊಡ್ಡವರೇ ಆಗಿರ್ಲಿ, ಕಾನೂನಿಗಿಂತ ದೊಡ್ಡವರಾಗಿರಕ್ ಸಾಧ್ಯನೇ ಇಲ್ಲ. ತಪ್ಪು ಸಣ್ಣದೇ ಇರ್ಲಿ, ದೊಡ್ಡದೇ ಇರ್ಲಿ, ಶಿಕ್ಷೆ ಅನುಭವಿಸ್ಲೇಬೇಕು, ಅದು ಮಾತ್ರ ಖಚಿತ. ನಿಮ್ಮಿಂದ ನಾನು ಸಾಕಷ್ಟು ಪಾಠ ಕಲ್ತಿರ್ಬೋದು, ಅದರಲ್ಲೂ ನಿಮ್ಮ ಬೊಂಬೆ ಪಾಠ. ಹ್ಮ್ Good bye mister Malik.
ಬನ್ನಿ.
Please.
Vijay, good job.